ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ಮತ್ತು ಇಂಗ್ಲೆಂಡ್ ನಾಲ್ಕನೇ ಟೆಸ್ಟ್ ಇಂಡಿಯಾ ಪಾಲಾಗಿದೆ. ಇದರೊಂದಿಗೆ ಟೀಮ್ ಇಂಡಿಯಾ ತಂಡವು ಸೀರೀಸನ್ನು ಕೂಡ ಜಯಶಾಲಿಯಾಗಿದೆ. ಪಂದ್ಯದಲ್ಲಿ ಏನೇನಾಯಿತು ಅಂತ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಪಟಪಟ ಅಂತ ಶುರು ಮಾಡೋಣ. ಮೊದಲು ಬ್ಯಾಟ್ ಮಾಡಿದ ಇಂಗ್ಲೆಂಡ್ ತಂಡಕ್ಕೆ ಒಳ್ಳೆ ಆರಂಭನೇ ಸಿಕ್ತು. ಜಾಕ್ ಕ್ರೌಲಿ ನೋ ಬಾಲ್ ಬಾಲಲ್ಲಿ ಔಟ್ ಆಗಿದ್ದರು. ಹಾಗಾಗಿ ಅವರಿಗೆ ಒಂದು ಜೀವದಾನ ಸಿಕ್ಕಿತ್ತು. ಅದನ್ನು ಅವರು ಉಪಯೋಗಿಸಿಕೊಂಡು ಕ್ವಿಕ್ ಫೈರ್ ಫೋರ್ಟಿ ಟು ಹೊಡೆದ್ರು. ಮೊದಲ ವಿಕೆಟ್ ನಲವತ್ತೇಳು ರನ್ಗಳಿಗೆ ಬಿದ್ದರೆ ನಂತರ ಮೂರ್ನಾಲ್ಕು ವಿಕೆಟ್ ಕ್ಷಣ ಮಾತ್ರದಲ್ಲಿ ಔಟ್ ಆದರು. ನೂರ ಹನ್ನೆರಡಕ್ಕೆ ಐದು ವಿಕೆಟ್ ಬಿತ್ತು ಇಂಗ್ಲೆಂಡ್ ತಂಡದ್ದು, ಸಂಕಷ್ಟಕ್ಕೆ ಸಿಲುಕಿತ್ತು. ಮೇನ್ ಬೌಲರ್ ಆಗಿ ಆಕಾಶ್ ದೀಪ್ ಡೆಬ್ಯೂಟ್ನಲ್ಲಿ ಮೂರು ವಿಕೆಟ್ ತೆಗೆದಿದ್ದರು ಇದರಲ್ಲಿ. ಅದಾದ ಬಳಿಕ ರೂಟ್ ಮತ್ತು ಪೋಕ್ಸ್ ಅತ್ಯುತ್ತಮ ಪಾರ್ಟ್ನರ್ಶಿಪ್ ಮಾಡಿದರು. ನೂರ ಹನ್ನೆರಡರಿಂದ ಇನ್ನೂರ ಇಪ್ಪತ್ತೈದರ ತನಕ ಅವ್ರದ್ದೇ ಪಾರ್ಟ್ನರ್ಶಿಪ್ ಮುಂದುವರಿಯಿತು. ನಂತರ ಫೋಕ್ಸ್ ಅವರು ಸಿರಾಜ್ ಅವರ ಬೌಲಿಂಗ್ಗೆ ಔಟ್ ಆದರು. ಟಾಮ್ ಹಾರ್ಟ್ಲಿ ಕೂಡ ಸಿರಾಜ್ಗೆ ಬೋಲ್ಡ್ ಆಗಿ ಔಟ್ ಆದರು. ಇಲ್ಲಿ ತನಕ ಮ್ಯಾಚ್ ಇಂಡಿಯಾ ಕಡೆನೇ ಇತ್ತು. ಅದಾದ ಬಳಿಕ ರಾಬಿನ್ಸನ್ ಮತ್ತು ರೂಟ್ ಅವರಿಂದ ಅತ್ಯುತ್ತಮ ಪಾರ್ಟ್ನರ್ಶಿಪ್ ಬಂತು. ಇದು ಮ್ಯಾಚ್ನ ಗತಿಯನ್ನು ಚೇಂಜ್ ಮಾಡ್ತು. ಇನ್ನೂರ ನಲವತ್ತೈದರಿಂದ ಮುನ್ನೂರ ನಲವತ್ತೇಳರ ತನಕ ಇವರದೇ ಪಾರ್ಟ್ನರ್ಶಿಪ್ ನಡೆಯಿತು. ಹಂಡ್ರೆಡ್ ಪ್ಲಸ್ ಪಾರ್ಟ್ನರ್ಶಿಪ್ ಇಂಡಿಯಾಕ್ಕೆ ತುಂಬಾ ಕಾಟ ಕೊಡ್ತು. ನಂತರ ರಾಬಿನ್ಸನ್ ಔಟ್ ಆದರು. ಅದಾದ ಬಳಿಕ ರೂಟ್ ಅತ್ಯುತ್ತಮ ಶತಕ ಸಿಡಿಸಿದರು. ಈ ಸೀರೀಸ್ನಲ್ಲಿ ಒಂದು ಟಾಪ್ ನಾಕ್ ಬಂದಿರಲಿಲ್ಲ ಅವರಿಂದ. ಈ ಮ್ಯಾಚ್ ಸಖತ್ ಅವ್ರದ್ದೇ ಶೈಲಿಯಲ್ಲಿ ಬ್ಯಾಟ್ ಮಾಡಿದರು. ಹಾಗಾಗಿ ಒಂದು ಹಂಡ್ರೆಡ್ ಬಂತು ಅವರಿಗೆ. ಕೊನೆಯಲ್ಲಿ ಮುನ್ನೂರ ಐವತ್ತ್ಮೂರು ರನ್ಗಳಿಗೆ ಆಲ್ಔಟ್ ಆಯಿತು ಮೊದಲ ಇನ್ನಿಂಗ್ಸ್ ಇಂಗ್ಲೆಂಡ್ ತಂಡ. ಇದನ್ನು ಬೆನ್ನತ್ತಿದ ಭಾರತ ತಂಡಕ್ಕೆ ಆರಂಭಿಕ ಆಘಾತ ಎದುರಾಯಿತು. ರೋಹಿತ್ ಶರ್ಮಾ ಅವರು ಎರಡು ರನ್ ಗಳಿಸಿ ಔಟ್ ಆದರು. ಅದಾದ ಬಳಿಕ ಗಿಲ್ ಮತ್ತು ಯಶಸ್ವಿ ಜೈಸ್ವಾಲ್ ಕೊಂಚ ಪಾರ್ಟ್ನರ್ಶಿಪ್ ಮಾಡಿದರು. ನಂತರ ಗಿಲ್ ಔಟ್ ಆದರು. ನಂತರ ಬಂದ ಪತಿದಾರ್, ಜಡೇಜಾ ಹಾಗೆಯೇ ಸರ್ಫರಾಜ್ ಖಾನ್ ಕೂಡ ಕೆಲ ಹೊತ್ತು ನಿಲ್ಲಲಿಲ್ಲ, ಔಟ್ ಆದರು ಅವರು ಕೂಡ. ಇದರೊಂದಿಗೆ ಟೀಮ್ ಇಂಡಿಯಾ ನೂರ ಮೂವತ್ತಕ್ಕೆ ನಾಲ್ಕು ಕಳೆದುಕೊಂಡಿತು. ಚೆನ್ನಾಗಿ ಆಡ್ತಿದ್ದ ಜೈಸ್ವಾಲ್ ಕೂಡ ಎಪ್ಪತ್ತ್ಮೂರು ರನ್ ಗಳಿಸಿ ಔಟ್ ಆಗಿಬಿಟ್ರು. ಅವರ ಬಳಿಕ ಬಂದ ಅಶ್ವಿನ್ ಕೂಡ ಒಂದು ರನ್ಗೆ ಔಟ್ ಆದರು. ಹೀಗೆ ಟೀಮ್ ಇಂಡಿಯಾ ತಂಡವು ನೂರ ಎಪ್ಪತ್ತೆರಡು ರನ್ಗಳಿಗೆ ಏಳು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿ ಸಿಲುಕಿತ್ತು. ತುಂಬ ಲೀಡ್ ಬಿಟ್ಕೊಡ್ತೀವಿ ಅಂತ ನಾವು ಯೋಚನೆ ಮಾಡ್ತಿರುವಾಗ ಧ್ರುವ್ ಜುರೆಲ್ ಮತ್ತು ಕುಲ್ದೀಪ್ ಯಾದವ್ ಅತ್ಯುತ್ತಮ ಜೊತೆ ಆಟವಾಡಿದರು. ಮ್ಯಾಚ್ನ ಗತಿಯನ್ನು ಬದಲಿಸಿತು ಈ ಪಾರ್ಟ್ನರ್ಶಿಪ್. ಧ್ರುವ್ ಜುರೆಲ್ ಅಮೋಘ ಬ್ಯಾಟಿಂಗ್ ಮಾಡಿದರು. ಕುಲ್ದೀಪ್ ಯಾದವ್ ಕೂಡ ಇಂಪ್ರೆಸಿವ್ ಆಗಿ ಬ್ಯಾಟ್ ಮಾಡಿದರು.
ಇದರೊಂದಿಗೆ ಟೀಮ್ ಇಂಡಿಯಾ ನಂತರ ಧ್ರುವ್ ಜುರೆಲ್ ತೊಂಬತ್ತು ರನ್ ಗಳಿಸಿ ಔಟ್ ಆದರು. ಇದರೊಂದಿಗೆ ಟೀಮ್ ಇಂಡಿಯಾ ಮೊದಲ ಇನ್ನಿಂಗ್ಸ್ ಮುನ್ನೂರ ಏಳು ರನ್ಗಳಿಗೆ ಆಲ್ಔಟ್ ಆಯಿತು. ನಲವತ್ತಾರು ರನ್ಗಳ ಲೀಡನ್ನು ಬಿಟ್ಟುಕೊಡ್ತು ಇಂಗ್ಲೆಂಡ್ಗೆ, ಜಾಸ್ತಿ ಏನು ಬಿಟ್ಟುಕೊಡಲಿಲ್ಲ. ಎರಡನೇ ಇನ್ನಿಂಗ್ಸ್ ಬ್ಯಾಟ್ ಮಾಡಿದ ಇಂಗ್ಲೆಂಡ್ ತಂಡಕ್ಕೆ ಡಬಲ್ ಬ್ಲೋ ಬಿತ್ತು. ರವಿಚಂದ್ರನ್ ಅಶ್ವಿನ್ ಅವರು ಎರಡು ವಿಕೆಟನ್ನು ಒಂದೇ ಓವರ್ನಲ್ಲಿ ತೆಗೆದುಕೊಂಡರು. ಹತ್ತೊಂಬತ್ತಕ್ಕೆ ಎರಡು ವಿಕೆಟ್ ಕಳೆದುಕೊಳ್ತು. ಅದಾದ ಬಳಿಕ ರೂಟ್ ಕೂಡ ಔಟ್ ಆದರು. ಹೀಗೆ ಯಾವ ಬ್ಯಾಟ್ಸ್ಮನ್ ಕೂಡ ಜಾಸ್ತಿ ಹೊತ್ತು ಕ್ರೀಸ್ನಲ್ಲಿ ನಿಲ್ಲಲಿಲ್ಲ. ಜಾಕ್ ಕ್ರಾವ್ಲಿ ಒಂದು ಕಡೆಯಲ್ಲಿ ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಆಡ್ತಾಯಿದ್ರು. ಅವರನ್ನು ಬಿಟ್ಟರೆ ಯಾವುದೇ ಬ್ಯಾಟ್ಸ್ಮನ್ಗಳು ಕ್ರೀಸ್ನಲ್ಲಿ ನಿಲ್ಲಲಿಲ್ಲ. ಹಾಗಾಗಿ ನೂರ ನಲವತ್ತೈದು ರನ್ಗಳಿಗೆ ಎರಡನೇ ಇನ್ನಿಂಗ್ಸ್ನಲ್ಲಿ ಇಂಗ್ಲೆಂಡ್ ತಂಡವು ಆಲ್ಔಟ್ ಆಯಿತು. ಮೇನ್ ಪರ್ಫಾರ್ಮೆನ್ಸ್ ಅಂದರೆ ಅಶ್ವಿನ್ ಅವರು ಐದು ವಿಕೆಟ್, ಹಾಗೆಯೇ ಕುಲ್ದೀಪ್ ಯಾದವ್ ಅವ್ರದ್ದು ಅದ್ಭುತ ಸ್ಪೆಲ್ ನಾಲ್ಕು ವಿಕೆಟ್ ಪಡೆದುಕೊಂಡರು. ಇದರೊಂದಿಗೆ ಟೀಮ್ ಇಂಡಿಯಾಕ್ಕೆ ನೂರ ತೊಂಬತ್ತೆರಡು ರನ್ಗಳ ಸಾಧಾರಣ ಮೊತ್ತವನ್ನು ಇಂಗ್ಲೆಂಡ್ ತಂಡ ನೀಡಿತು. ಮೊದಲ ಇನ್ನಿಂಗ್ಸ್ ಬ್ಯಾಟಿಂಗ್ ನೋಡಿದರೆ ಮುನ್ನೂರು ಪ್ಲಸ್ ಲೀಡ್ ಬರುತ್ತೇನೋ ಅಂತ ಅಂದ್ಕೊಂಡಿದ್ವಿ, ಆದರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಇಂಡಿಯಾ ಟೀಮ್ ಬೌಲಿಂಗ್ ಸಖತ್ತಾಗಿ ಮಾಡಿದರು. ಇದನ್ನು ಬೆನ್ನತ್ತಿದ ಟೀಮ್ ಇಂಡಿಯಾವು ಅತ್ಯುತ್ತಮ ಆರಂಭ ಪಡೆಯಿತು. ಓಪನಿಂಗ್ ಪಾರ್ಟ್ನರ್ಶಿಪ್ ಎಂಬತ್ನಾಲ್ಕು ರನ್ ಜೋಡಿಸಿದರು ರೋಹಿತ್ ಶರ್ಮಾ ಮತ್ತು ಜೈಸ್ವಾಲ್. ನಂತರ ಜೈಸ್ವಾಲ್ ಅವರು ಔಟ್ ಆದರು. ಜೈಸ್ವಾಲ್ ಅವರು ಔಟ್ ಆದ ಬಳಿಕ ರೋಹಿತ್ ಶರ್ಮಾ ಕೂಡ ಔಟ್ ಆದರು, ಐವತ್ತೈದು ರನ್ಗಳ ಅತ್ಯುತ್ತಮ ಆಟವಾಡಿ. ಅದಾದ ಬಳಿಕ ಬಂದ ರಜತ್ ಪಾಟಿದಾರ್ ಮತ್ತೊಮ್ಮೆ ಡಿಸಪಾಯಿಂಟ್ ಮಾಡಿದರು, ಜೀರೋ ರನ್ಗೆ ಔಟ್ ಆದರು. ಜಡೇಜಾ ಕೂಡ ನಾಲ್ಕಕ್ಕೆ ಔಟ್ ಆದರು. ಹಾಗೆಯೇ ಸರ್ಫರಾಜ್ ಕೂಡ ಜೀರೋ ಹೊಡೆದು ಔಟ್ ಆದರು. ಈ ಮ್ಯಾಚ್ ಕೂಡ ಒಂಥರ ಈಕ್ವಲ್ ಆಗಿ ಬ್ಯಾಲೆನ್ಸ್ ಆಗ್ತಾ ಹೋಗ್ತಾ ಇತ್ತು. ನಂತರ ಧ್ರುವ್ ಜುರೆಲ್ ಮತ್ತು ಶುಭ್ಮನ್ ಗಿಲ್ ಅತ್ಯುತ್ತಮ ಪಾರ್ಟ್ನರ್ಶಿಪ್ ನೆರವಿನಿಂದ ಸಲೀಸಾಗಿ ಈ ಮ್ಯಾಚನ್ನು ಫಿನಿಶ್ ಮಾಡಿದರು. ಧ್ರುವ್ ಜುರೆಲ್ ಮತ್ತೊಮ್ಮೆ not out ಆದರು. ಹಾಗೆಯೇ ಗಿಲ್ ಕೂಡ not out ಆಗಿದ್ದರು, ಐವತ್ತೆರಡು ರನ್ ಗಳಿಸಿದರು. ಇದರೊಂದಿಗೆ ಸೀರೀಸ್ ಮತ್ತು ಈ ಮ್ಯಾಚನ್ನು ನಾವು ಗೆದ್ದೆವು. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ. Thank you.